ಜೀವನಕ್ಕೆ ಸ್ವಾಗತ. ನಾನು ಇವತ್ತು ಮಸಾಲೆ ಚಪಾತಿ ಮಾಡೋದಕ್ಕೆ ಇದು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಮಸಾಲೆ ಚಪಾತಿ ಮಾಡೋದಕ್ಕೆ ಬಾಣಲಿನ ಇಟ್ಟಿದ್ದೀನಿ. ಅದಕ್ಕೆ ಬೇಕಾಗುವಂಥ ವಸ್ತುಗಳು ರುಬ್ಕೊಳ್ಳೋದಕ್ಕೆ ಒಂದು 2 ಕಡ್ಡಿ ಕರಿಬೇವು ಹಾಕಿದ್ದೀನಿ, ಮತ್ತು 5ರಿಂದ 6 ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು, 1 ಚಮಚದಷ್ಟು ಜೀರಿಗೆ ಇದೆ, ಜೀರಿಗೆ ಹಾಕ್ತೀನಿ ಇವಾಗ. ಬಾಣಲಿ ಕಾದಿದೆ. ಮತ್ತು ಒಂದು 2 ಮುಷ್ಟಿಯಷ್ಟು ಪುದೀನ ತಗೊಂಡಿದ್ದೀನಿ. ನಾನು ಪುದೀನ ಫ್ಲೇವರ್ ಜಾಸ್ತಿ ಇರೋ ಥರ ಮಾಡ್ತಿದ್ದೀನಿ ಇವತ್ತು. ಈ ಥರ ಎಲ್ಲ ಮಾಡ್ಕೊಬಿಟ್ರೆ ಹೊರಗಡೆ ಎಲ್ಲನೂ ಹೋಗ್ಬೇಕಾದ್ರೆ ಚಟ್ನಿ ಪುಡಿನೋ ಅಥವಾ ಮೊಸರು ತಿಂದ್ರೂ ನಡೆಯುತ್ತೆ, ಇಲ್ಲ ಹಾಗೆ ಆದರೂ ತಿನ್ಕೋಬೋದು. ಸ್ವಲ್ಪ ಮೆಣಸಿನ್ಕಾಯಿ ಮುರಿದಾಕೋಬೇಕು, ಸಿಡಿದು ಬಿಡುತ್ತೆ ಮುಖಕ್ಕದು, ಅದಕ್ಕೆ ಮುರಿದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪನೇ ಸಾಕು, ಎಣ್ಣೆ ಜಾಸ್ತಿ ಬೇಡ ಇದಕ್ಕೆ. ಹಸಿ ಹಾಕಿದ್ರೆ ಹಸಿ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಇದು ಮಾಡ್ತಾ ಮಾಡ್ತಾ ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಕಡಿಮೆ ಆಗುತ್ತೆ, ಜಾಸ್ತಿ ಅನಿಸುತ್ತೆ ಅಷ್ಟೇ. ಇದ್ರ ನೀರಿನ ಅಂಶ ಎಲ್ಲ ಡ್ರೈ ಆಗಲಿ. ಜೀರಿಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ನ ಒಡೆಯುತ್ತೆ, ಹಾಗಾಗಿ ಜೀರಿಗೆ ಹಾಕಿದ್ದೀನಿ. ಪುದೀನನೂ ತುಂಬ ಒಳ್ಳೆಯದು ಗ್ಯಾಸ್ಟ್ರಿಕ್ಕಿಗೆ ಮತ್ತು ಕೋಲ್ಡ್ಗೆಲ್ಲ ತುಂಬ ಒಳ್ಳೆಯದು ಪುದೀನ. ನೋಡಿ, ಎಷ್ಟು ಕಡಿಮೆ ಆಯಿತು. ಇವಾಗ ಕರಿಬೇವು ಹಾಕೊಳ್ತೀನಿ ಮತ್ತು ಕೊತ್ತಂಬರಿ ಹಾಕೊಳ್ತೀನಿ. ಇದೆಲ್ಲ ಸ್ವಲ್ಪ ಈ ನೀರಿನ ಅಂಶ ಎಲ್ಲ ಕಡಿಮೆ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಬೇಕಾಗತ್ತೆ ಅಷ್ಟು ಉಪ್ಪು ಹಾಕೋಬಿಡ್ತೀನಿ ಇವಾಗೇನೆ. ಸೊಪ್ಪು ಬೇಯೋದಕ್ಕೆ ಅನುಕೂಲ ಮಾಡುತ್ತೆ, ಹಾಗಾಗಿ ಇದಕ್ಕೆ ಉಪ್ಪು ಹಾಕೋಬಿಟ್ಟಿದ್ದೀನಿ. ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ನೋಡಿ, ಎಷ್ಟೊಂದಿತ್ತು, ಚೂರೇ ಚೂರಾಗೋಯ್ತು. ಬರೀ ನೀರೇ ಬಿಟ್ಕೊಬಿಟ್ಟಿದೆ. ಇವಾಗ ಆಫ್ ಮಾಡ್ಕೊಳ್ತೀನಿ, ಸಾಕು. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ತೀನಿ.
ತಣ್ಣಗೆ ಆರಿದೆ ಇದು. ಇವಾಗ ಮಿಕ್ಸಿ ಮಾಡ್ಕೊಳ್ತೀನಿ. ಗೋಧಿ ಹಿಟ್ಟಿದು ನೈಸ್ಗೆ ಪೇಸ್ಟ್ ಆಗಿದೆ. ರುಬ್ಬಿರೋದು ಮಸಾಲ ನೈಸಿಗೆ ಪೇಸ್ಟ್ ಆಗಿದೆ. ಇದನ್ನು ಫಸ್ಟ್ ಹಾಕೋಬಿಟ್ಟು ಚೆನ್ನಾಗಿ ಇದು ಹಸಿಟ್ಟಿಗೆಲ್ಲ ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು. ನೀರು ಹಾಕ್ಬಿಟ್ರೆ ಒಂದೊಂದೇ ಕಡೆ ಕೂತ್ಕೊಬಿಡುತ್ತೆ. ಹಾಗಾಗಿ ಎಲ್ಲದಕ್ಕೂ ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು. ಸ್ವಲ್ಪ ಇದು ಸೊಪ್ಪಿಂದು ಸಿದ್ರೆ ಥರ ಬರುತ್ತೆ, ಪರವಾಗಿಲ್ಲ. ನಾರಿನ ಅಂಶ ಹೊಟ್ಟೆಗೆ ಹೋದಷ್ಟು ಒಳ್ಳೆಯದು. ಇದೇನು ಕಡ್ಡಿ ಅಂಶ, ಹಾಗಾಗಿ ಏನು ತೊಂದರೆ ಇಲ್ಲ. ನಾನು ನೈಸಿಗೆ ರುಬ್ಬಿದ್ದೀನಿ, ಆದ್ರೂ ಈಗ ಸಮ್ಮರೆಲ್ಲ ಹಂಗಾಗಿ ಕಡ್ಡಿನಲ್ಲಿ ಸ್ವಲ್ಪ ಕಡ್ಡಿ ಬರುತ್ತೆ. ಉಪ್ಪು ನಾನು ಸೊಪ್ಪಿಗೆ ಹಾಕಿರೋದ್ರಿಂದ ನಾನು ಮತ್ತೆ ಏನು ಹಾಕ್ತಾಯಿಲ್ಲ. ಎಣ್ಣೆ ಉಪ್ಪು ಎಲ್ಲ ಮಿಶ್ರಣ ಆಗಿರುತ್ತಲ್ಲ, ಒಂದು ಜಾರ್ ತೊಳೆದು ಹಾಕೊಂಡಿದ್ದೀನಿ. ನೀರು ಬೇಕಾದರೆ ಆಮೇಲೆ ಇನ್ನೂ ಹಾಕೋಬೋದು. ಹಸಿದೆ ತಣ್ಣೀರೇ ಹಾಕ್ತಾ ಇರೋದು, ಬಿಸಿ ನೀರೇನಲ್ಲ. ಮುಗ್ದಿದೆ. ನಾನು 1 ಅವರ್ 1.5 ಅವರ್ ಇಡ್ತೀನಿ. ನಾನು ಇದನ್ನು ರೆಸ್ಟ್ ಮಾಡೋದಕ್ಕೆ ಇಡ್ತೀನಿ. ಪೂರಿ ಆದರೆ ಡೈರೆಕ್ಟಾಗಿ ಮಾಡ್ಬೋದು, ಆದರೆ ಪೂರಿ ಹಿಟ್ಟಲ್ಲ ಇದು. ಚಪಾತಿ ಮಾತ್ರ 1-2 ಅವರ್ ಬಿಟ್ಟರೇನೆ ಚೆನ್ನಾಗಿ ನೆನೆಯುತ್ತೆ, ತುಂಬ ಒಂಥರ ಸ್ಮೂತ್ನೆಸ್ ಆಗಿ ಬರುತ್ತೆ. ನಾವು ಆವಾಗ ಕಲಸಿ ಆವಾಗೇ ಮಾಡಿದ್ರೆ ಬಿಸಿ ನೀರು ಹಾಕೋಬೇಕಾಗತ್ತೆ. ನಾನು ಬಿಸಿ ನೀರು ಹಾಕಿಲ್ಲ, ತಣ್ಣೀರೇ ಹಾಕಿದ್ದೀನಿ. 1-1.5 ಅವರ್ ಬಿಡ್ತೀನಿ. ಇವಾಗ ಹಿಟ್ಟನ್ನು ಮುಚ್ಚಿಬಿಟ್ಟು ಕವರಲ್ಲಿ ಹಾಕ್ಬಿಟ್ಟು ಇಡ್ತೀನಿ. ಇವಾಗ ಕವರಾದರೂ ಹಾಕ್ಬೋದು, ತಟ್ಟೆ ಆದರೂ ಮುಚ್ಬೋದು. ನಾನು ಕವರಲ್ಲಿ ಹಾಕಿ ಇಡ್ತೀನಿ. ಮಸಾಲೆ ಚಪಾತಿ ಹಿಟ್ಟು ರೆಡಿಯಾಗಿದೆ. 1 ಅವರು ನಾನು ರೆಸ್ಟ್ ಮಾಡೋದಕ್ಕೆ ಬಿಡ್ತಾಯಿದ್ದೀನಿ. 1 ಅವರ್ ನೆಂದಿದೆ. ಇವಾಗ ಚೆನ್ನಾಗಿ ಸ್ವಲ್ಪ ಇಸಿದ್ಬಿಟ್ಟು ಒತ್ತುತ್ತೀನಿ. ಇವಾಗ 1.5 ಅವರ್ 2 ಅವರ್ ನೆನೆಯುತ್ತಲ್ಲ, ಚೆನ್ನಾಗಿ ಒತ್ತುತ್ತೆ.
ಇದನ್ನು ನಾವು ಒತ್ತೋದಷ್ಟೇ, ಒಂದು ಚಪಾತಿನ ಹಿಟ್ಟು ತಗೋಬಿಟ್ಟು ಎರಡು ಭಾಗ ಮಾಡಿ ಈ ಥರ ಒಂದು ಎಣ್ಣೆ ಮತ್ತು ಹಸಿಟ್ಟು ಹಾಕಿ ಈ ಥರ ಇದು ಮಾಡ್ಕೊಂಡು ಒತ್ತುತ್ತೀವಿ. ಅವಾಗ ಚೆನ್ನಾಗಿ ಊದುತ್ತೆ. ಮಸಾಲ ಚಪಾತಿ ರೆಡಿಯಾಗಿದೆ. ಇದನ್ನು ಹಾಗೆ ಆದರೂ ತಿನ್ಬೋದು. ನಾನು ಟೊಮೊಟೊ ಗೊಜ್ಜು ಮಾಡಿದ್ದೀನಿ, ಇಲ್ಲ ಚಟ್ನಿ ಪುಡಿ ಆದರೂ ಹಾಕ್ಕೋಬೋದು. ನೋಡಿ, ಈ ಥರ ಮಾಡ್ಕೊಳ್ಳಿ. ಎಲ್ಲನೂ ಹೊರಗಡೆ ಹೋದಾಗ ಹಾಗೇನೆ ತಿನ್ಕೋಬೋದು. ಚಟ್ನಿ ಅದೆಲ್ಲ ಕ್ಯಾರಿ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.